ಯು ಎಸ್ ಎಂಬೆಸಿ ಬೆಂಗಳೂರಲ್ಲಿ ಓಪನ್ ಆಗ್ತಾ ಇದೆ. ಅದಕ್ಕೆ ಮೂಲ ರೂವಾರಿಯವರು ನಮ್ಮ ತೇಜಸ್ವಿ ಅವರು. ಅದಕ್ಕೆ ನಾನು ಫಸ್ಟು thanks ಹೇಳ್ತೀನಿ ಸರ್. ಹೈನಾ ತಂಡದಿಂದ ತಮಗೆ ಸ್ವಾಗತ. ಆ, ಹೈನಾ ಚಿತ್ರ ಒಂದು ಪೇಟ್ರಿಯಾಟಿಕ್ ಸಿನಿಮಾ. ನಾನು ಅವ್ರ ಮನೆಗೆ ಹೋಗಿ ಕೇಳಿದಾಗ, ನಾನು ನಾರ್ಮಲ್ ಆಗಿ ಸಿನಿಮಾ ಯಾವುದು ಮಾಡಲ್ಲ, but this a special case I am doing ಅಂತ ಹೇಳಿದ್ರು. ನನಗೆ ಅದು thanks ಹೇಳ್ತೀನಿ ಅವ್ರಿಗೆ. ಆ, ಹೈನಾ ವಿಶೇಷ ಏನಂದ್ರೆ, ಇದು ಪೇಟ್ರಿಯಾಟಿಕ್ ಸಿನಿಮಾ ಅಂತ ನನ್ಗೆ ಹೇಳಕ್ಕೆ ಒಂದು ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಇವತ್ತು ನಾವು ಯಾವ ತರ ಪರಿಸ್ಥಿತಿಲಿ ಇದೀವಿ ಅಂದ್ರೆ, ಆ, ನುಸುಳುವಿಕೆ, ಭದ್ರತೆ, ಸುಮಾರು ಸಾಕಷ್ಟು ಈ ಒಂದು ಅಂಶಗಳನ್ನ ನಾವು ಎದುರಿಸ್ತಾ ಇದೀವಿ. ಇದನ್ನ ಹೆಂಗೆ ನಾವು ಕೌಂಟರ್ ಮಾಡ್ಬೋದು ಮತ್ತೆ ಯಾವ ತರ ಸೊಲ್ಯೂಷನ್ ಇದ್ರಲ್ಲಿ ನಾವು ತೋರಿಸಿದೀವಿ ಅನ್ನೋದು ಮುಖ್ಯವಾದ ಉದ್ದೇಶ ಉದ್ದೇಶ ಈ ಹೈನಾ ಚಿತ್ರ. ಈ ಹೈನಾ ಚಿತ್ರ ಆ, ಸರ್, five minutes time sir. ಈ ಹೈನಾ ಚಿತ್ರ ಒಂದು ನಾವೊಂದು thirty days R N D ಮಾಡಿ, ಯಾವ್ಯಾವ ಡಿಪಾರ್ಟ್ಮೆಂಟ್ ಹೇಗೆ ಕೆಲಸ ಮಾಡುತ್ತೆ, ಸರ್ವೇಲೆನ್ಸ್, ಇಂಡಿಯನ್ ಸರ್ವೇಲೆನ್ಸ್ ಹೆಂಗ್ ಮಾಡುತ್ತೆ, ಆಮೇಲೆ ಆರ್ಮಿ ಅವ್ರು ಯಾವ ತರ ಫಂಕ್ಷನ್ ಮಾಡ್ತಾರೆ, ನಾರ್ಕೋಟಿಕ್ಸ್ ಹೆಂಗ್ ಮಾಡ್ತಾರೆ, ಇದೆಲ್ಲ ನೋಡಿ ಒಂದು ಸ್- ಕತೆ ಮಾಡಿದ್ವು. ನನ್ನ ತಮ್ಮ ಇದಕ್ಕೆ ಸ್ಟೋರಿ ಬರ್ದಿದ್ದಾನೆ, ಲಕ್ಷ್ಮಣ್ ಅಂತ. ಸೊ ಇದು ಆ ಮೂವತ್ತು ದಿನ ನಾವು ರಿಸರ್ಚ್ ಮಾಡಿ, ಆಮೇಲೆ ಮೂವತ್ತು ದಿನ ಶೂಟಿಂಗ್ ಮಾಡಿದ್ವಿ. ಸುಮಾರು ಬೆಂಗಳೂರು, ಇಂಡಿಯಾ, ಬೇರೆ ಬೇರೆ ಲೊಕೇಶನ್ಸ್ಗಳಲ್ಲಿ ಮಾಡಿದ್ವಿ. ಸೊ ಇವತ್ತು ನಾವು ಇದನ್ನ ರಿಲೀಸ್ ಮಾಡ್ತಾ ಇದೀವಿ. ಫಸ್ಟ್ ಟ್ರೈಲರ್ ಜನವರಿ ಥರ್ಟಿ ಫಸ್ಟ್ ಇದನ್ನ ಲಾಂಚ್ ಮಾಡ್ತಾ ಇದೀವಿ, ರಿಲೀಸ್ ಮಾಡ್ತಾ ಇದೀವಿ. ಸೊ ಮೂಲವಾಗಿ ತೇಜಸ್ವಿ ಸೂರ್ಯ ಅವರ ಯಾಕೆ ಅಂತ ಹೇಳಿದ್ರೆ, he's a very youth icon first. ಆಮೇಲೆ ನಮ್ಮ ಬೆಂಗಳೂರಿನ ರೆಪ್ರೆಸೆಂಟೇಷನ್ ಚೆನ್ನಾಗಿ ಮಾಡಿದ್ದಾರೆ ಅವರು, ಪ್ಲಸ್ ಇಂಡಿಯಾ ರೆಪ್ರೆಸೆಂಟೇಷನ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಅವ್ರನ್ನ ಟ್ರೈಲರ್ನ ಲಾಂಚ್ ಮಾಡಬೇಕು ಅಂತ ಕೇಳ್ಕೊಂತೀನಿ. ಸರ್, ಇದೊಂದು ಟ್ರೈಲರ್ ಲಾಂಚ್ ಮಾಡ್ಕೊಡಿ ಇವಾಗ ಇಲ್ಲಿ ನಾವು.
ಆ, ಇವತ್ತು ಹೈನಾ ಚಿತ್ರದ ಟ್ರೇಲರ್ ರಿಲೀಸ್ ಮಾಡಿದೆ. ವೆಂಕಟ್ ಭಾರದ್ವಾಜ್ ಅವರು ಮತ್ತು ಅವರ ತಂಡ ದೇಶಕ್ಕೆ, ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಸಿನಿಮಾನ ತಯಾರು ಮಾಡಿದ್ದಾರೆ. ಇದೇ ಜನವರಿ ಮೂವತ್ತೊಂದಕ್ಕೆ ಸಿನಿಮಾ ತೆರೆ ಕಾಣ್ತಾ ಇದೆ.
ದೇಶದ ಸಮಾಜದ ಹಲವಾರು ಪ್ರಚಲಿತ ವಿದ್ಯಮಾನಗಳನ್ನು ಜೊತೆಗಿಟ್ಕೊಂಡು ಜನಕ್ಕೆ ಈ ವಿಚಾರಗಳನ್ನು ತಿಳಿಸ್ಬೇಕು, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಸಿನಿಮಾ ಇದು. ಸಿನಿಮಾ ಈ ರೀತಿಯ ಸಂದೇಶ ಕೊಡೋದಕ್ಕೆ ಬಹಳ ಒಳ್ಳೆ ಮಾಧ್ಯಮ. ಜನಕ್ಕೆ ಎಂಟರ್ಟೈನ್ಮೆಂಟ್ನ ಜೊತೆ ಜೊತೆಗೆ ವಿಚಾರವನ್ನು ಕೂಡ ಮುಟ್ಟಿಸುವಂಥ ಒಂದು ಬಹಳ ಒಳ್ಳೆ ಮಾಧ್ಯಮ ಸಿನಿಮಾ. ಅದನ್ನು ಬಳಸಿ ವೆಂಕಟ್ ಅವರು, ಅವರ ತಂಡ ಈ ಕೆಲಸ ಮಾಡ್ತಾ ಇರುವಂಥದ್ದು ಬಹಳ ಸಂತೋಷ ತಂದಿದೆ. ಜನ ಈ ಸಿನಿಮಾ ನೋಡಲಿ, ಸಮಾಜದಲ್ಲಿ ನುಸುಳುವಿಕೆ, ಡ್ರಗ್ಸು, ಈ ರೀತಿ ಫೇಕ್ ಐಡಿಗಳನ್ನು ಮಾಡಿಸಿ ಯಾವ ರೀತಿ ಅದರಿಂದ ಸೆಕ್ಯೂರಿಟಿ ಥ್ರೆಟ್ ಆಗುತ್ತೆ, ದೇಶಕ್ಕೆ ಮಾರಕ ಶಕ್ತಿಗಳು ಯಾವ ರೀತಿ ಇದನ್ನು ಮಾಡ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಸಮಾಜದಲ್ಲಿ ಒಂದು ಜಾಗೃತಿ ಇದರ ಮೂಲಕ ಉಂಟಾಗಲಿ ಅಂತ ಹೇಳಿ ಮತ್ತೊಮ್ಮೆ ಅವರ ತಂಡದ ಪ್ರಯತ್ನಕ್ಕೆ, ಅವರು ಇಷ್ಟೊಂದು ಎಫರ್ಟ್ ಹಾಕಿ ಕಾರ್ಯಕ್ರಮ ಮಾಡಿ ಸಿನಿಮಾ ತೆಗೆದು ಇದನ್ನೊಂದು ಪ್ರೊಡ್ಯೂಸ್ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡಿರೋದಕ್ಕೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇನ್ನಷ್ಟು ಸಿನಿಮಾಗಳು ಅವ್ರ ಕಡೆಯಿಂದ ಬರಲಿ, ಜನ ಅದನ್ನು ಸಿನಿಮಾ ಅಭಿರುಚಿ ಇರುವಂಥ ಜನ ಇದನ್ನು ನೋಡಲಿ ಅನ್ನುವಂಥ ಆಶಯ ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರೂ ಬನ್ನಿ ಟೀಮ್ ಪರವಾಗಿ.
ಸರ್, ಒಂದು ನಿಮಿಷ, ಒಂದು ನಿಮಿಷ. ಸರ್, ಒಂದು ನಿಮಿಷ, ಒಂದು ನಿಮಿಷ. ಪೋಸ್ಟಲ್ಲಿ ಇಟ್ಕೊಂಡು ಅಲ್ಲಿ ಇಟ್ಕೊಂಡು ಬನ್ನಿ, ಹತ್ರ ಬನ್ನಿ. ಹಾಂ, ನೀವು ಈ ಕಡೆ ಬನ್ನಿ, ಈ ಈ- ಈ ಕಡೆ ಬನ್ನಿ. ಆ ಕಡೆ ಆ ಕಡೆ ಬಣ್ಣ ನೀನು. ಹಾಂ, ಓಕೆ. ಈ ಕಡೆ, ಈ ಕಡೆ, ಇಲ್ಲೇ.
ಅಂದರೆ ನಾವು ಈ ಯಾವ ಒಂದು ಸಬ್ಜೆಕ್ಟ್ ತೊಗೊಂಡಿದ್ದೀವಿ, ಇದು ಇಲ್ಲಿಗಲ್ ಇಮಿಗ್ರೆಂಟ್ಸ್. ನಾವು ಇದನ್ನು ಸ್ಟಡಿ ಮಾಡಿದಾಗ ಹೇಗೆ ಬಾಂಗ್ಲಾದೇಶಿಯರು ನಮ್ಮ ದೇಶದೊಳಗೆ ನುಗ್ಗಿ ಆ, ರೋಹಿಂಗ್ಯಾ ಮತ್ತು ಆ, ಆ, ಇನ್ನೊಂದು ಆ, ಮತ್ತೆ ಚಿಟಗಾಂವ್ ಇದ್ರ ಕಡೆಯಿಂದ ಬಂದು ಹೇಗೆ ನುಸುಳಿ ನಮ್ಮ ದೇಶದಲ್ಲಿ ಅವ್ರನ್ನ ಹೇಗೆ ಉಪಯೋಗಿಸ್ಕೋತಾ ಇದ್ದಾರೆ ಅನ್ನೋದನ್ನ ಈ ಚಿತ್ರದಲ್ಲಿ ನಾವು ತೋರಿಸಿದ್ದೀವಿ. ಯಾಕೆಂದ್ರೆ ಇದು ಬಹಳ ಮುಖ್ಯವಾದಂಥ ಒಂದು ಇಶ್ಯೂ ನಮ್ಮ ದೇಶದಲ್ಲಿ. ಇದು ಅವೇರ್ನೆಸ್ಗೋಸ್ಕರ ನಾವು ಕ್ರಿಯೇಟ್ ಮಾಡೋಕ್ಕೋಸ್ಕರ ಇದನ್ನ ಆ, ಒಂದು ಏನು ಮಾಡಿದೀವಿ ಅಂದರೆ ಸರ್, ಇವಾಗ ನಮ್ಮ ದೇಶದಲ್ಲಿ ಆಂತರಿಕ ಪರಿಸ್ಥಿತಿ ಎಷ್ಟು ಭದ್ರತೆ ಬಂತಲ್ಲ, ಆಗ ಈ ಮನಿ ಲಾಂಡ್ರಿಂಗ್ ಎಲ್ಲ ಸ್ಟಾಪ್ ಆದಾಗ, ಅಕೌಂಟ್ಸ್ ಎಲ್ಲ ಫ್ರೀಸ್ ಆದಾಗ ಟೆರರಿಸ್ಟ್ಗಳು ಹೇಗೆ ಅವರು ಫಂಡಿಂಗ್ ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸ್ತಾ ಇದೀವಿ. ಅಂದರೆ ಯಾವ ಡ್ರಗ್ಸ್ ಮೂಲಕ ಬರುತ್ತೆ, ಅದನ್ನ ಸಪ್ಲೈ ಮಾಡೋಕ್ಕೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಯೂಸ್ ಮಾಡ್ತಾರೆ. ಇದು ಸ್ವಲ್ಪ ಕಥಾನಕ ಇರ್ಬೋದು, ಆದರೂ ಕೂಡ ನಾನು ಎರಡು ವರ್ಷ ಆಯಿತು ಬರೆದ ಕತೆ, ಬರೆದಂಗೆ ಆಗ್ತಾ ಇದೆ ಪ್ರಚಲಿತ ವಿದ್ಯಮಾನಗಳ ಪ್ರಕಾರ. ಒಂದು ವಿಷಯ ಅವ್ರು ಹೇಳಕ್.
ಒಂದು ವಿಷಯ ನಿಮ್ಗೆ ಹೇಳಬೇಕು, ಇಂಪಾರ್ಟೆಂಟ್ ಮಾಧ್ಯಮದವ್ರಿಗೂ. ನಾನು ಸೆನ್ಸಾರ್ ಸಿನಿಮಾ ಸೆನ್ಸಾರ್ ಆದಾಗ ನನಗೆ ತುಂಬಾ ಬೇಜಾರಾಯಿತು. ಯಾಕಂದ್ರೆ ಸೆನ್ಸಾರ್ ಅವರು ಬಾಂಗ್ಲಾದೇಶಿ ಅನ್ನೋ ಪದ ಉಪಯೋಗಿಸಬೇಡಿ ಅಂತ ಹೇಳಿದ್ರು.
ರೋಹಿಂಗ್ಯಾ ಅನ್ನೋದು ಉಪಯೋಗಿಸ್ಬೇಡಿ ಅಂದ್ರು. ನಾನು ಹೇಳಿದೆ, ಯಾಕೆ ಸರ್ ಇದು ಬೇರೆ ಸಿನಿಮಾದಲ್ಲೆಲ್ಲ ಉಪಯೋಗಿಸ್ತಾ ಇದಾರಲ್ಲ? ಇಲ್ಲ, ಅದು ಕಂಪ್ನಿ ಪ್ರೋಟೋಕಾಲ್ ಇದೆ ಅಂದ್ರು. ಇಲ್ಲ ಸರ್, ಅದು ಹೆಂಗಾಗತ್ತೆ? ತುಂಬಾ ಫೈಟ್ ಆಯ್ತು ನಮಗೆ ಅವ್ರಿಗೆ ಆಲ್ಮೋಸ್ಟ್. ನಾನು ಎಲ್ಲೂ ಪ್ರೆಸ್ಗೆ ಯಾವತ್ತೂ ಹೇಳಿಲ್ಲ, ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಕೊನೆಗೆ ಅದು ಒಂದು ತರ್ಟಿ ಪರ್ಸೆಂಟ್ ಯೂಸ್ ಮಾಡಿ, ಸೆವೆಂಟಿ ಪರ್ಸೆಂಟ್ ಯೂಸ್ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ ಇದೊಂದು ಒಂದು ಸ್ವಲ್ಪ ವಿಷಾದನೆ ಆಯ್ತು ನನಗೆ. ಯಾಕಂದ್ರೆ ನಾವೇನೋ ಒಂದು ರಿಯಲಿಸ್ಟಿಕ್ ಆಗಿ ತೋರ್ಸಕ್ ಹೊರಟಾಗ ನಮ್ಗೊಂದ್ ಸ್ವಲ್ಪ ನಮ್ಮವರೇ ಭಾರ ಹಾಕ್ಬಿಟ್ರೆ ಏನೋ ಅಂತ ಒಂದ್ ಸ್ವಲ್ಪ ಇದಾಯ್ತು ನನಗೆ. ಅದನ್ನ ನಿಮ್ ಗಮನಕ್ಕೆ ಒಂದು ತರ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರನೇ. ಸೊ ಇವತ್ತು ಬಂದು thank ಇದು ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you, ಒಳ್ಳೇದಾಗಲಿ, all the best.
ಆಮೇಲೆ ಇನ್ನೊಂದು ನನ್ನ ಪರ್ಸನಲ್ ರಿಕ್ವೆಸ್ಟು, ನನ್ನ ಪರ್ಸನಲ್ ಅಂದ್ರೆ ಇಡೀ ಭಾರತದ ಚಿತ್ರರಂಗ ಪರವಾಗಿ ನಮ್ದು ರಿಕ್ವೆಸ್ಟ್. ನಮ್ಮ ದೇಶ ಇವತ್ತು ಸಿನಿಮಾ ರಂಗ, ಎಸ್ಪೆಷಲಿ ಭಾರತದ ಸಿನಿಮಾ ರಂಗ ಒಂದು ನೂರು ಸಾವಿರ ಕೋಟಿ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಪೈರಸಿ ತುಂಬಾ ಪ್ರಾಬ್ಲಮ್ ಆಗೋಗಿದೆ ನಮ್ಗೆ. ಇವತ್ತು ಸಿನಿಮಾ ಮಾಡ್ತೀವಿ, ನಾಳೆ ಟೆಲಿಗ್ರಾಮ್ ಅಲ್ಲಿ ಬಂದ್ಬಿಡ್ತಾ ಇದೆ. ಅದನ್ನ ತಾವು ದಯವಿಟ್ಟು ಸಂಸದಲ್ಲಿ ಮಾತಾಡಿ ನಮ್ಮ ಸಿನಿಮಾದವ್ರನ್ನ ಒಂದ್ ಸ್ವಲ್ಪ ಸೇವ್ ಮಾಡಿದ್ರೆ ಇನ್ನ ಲಕ್ಷಾಂತರ ಜನಕ್ಕೆ ಕೆಲಸ ಸಿಗುತ್ತೆ. ಇದೊಂದು ನಿಮ್ ಕೈಲಿ ಆಗುತ್ತೆ ಅಂತ ನಾನು ಭಾವಿಸಿ ತಮ್ಮ ಒಂದು ಮನವಿ ಇದು ನನಗೋಸ್ಕರ ಅಲ್ಲ, ನಮ್ಮ ಚಿತ್ರರಂಗದ ಪರವಾಗಿ.
Yes, serious issue ಅದು, serious, it's a very serious issue sir.
ಆ, ಅದಕ್ಕೆ ದಯವಿಟ್ಟು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. We are all blessed to have with you.
ಹೇಳ್ತೀನಿ sir. Thank you, thank you, thank you.
ತುಂಬಾ thank you very much.
ತಾವೆಲ್ಲರೂ ಕೂಡ ಮಾಧ್ಯಮದವ್ರು ಬಂದ್ರಿ, ಧನ್ಯವಾದ.